Hi friends, welcome to Sri Life Circle. ಭಾರತದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಲ್ಲೆಡೆ ಪ್ರಖ್ಯಾತ ದೇವಸ್ಥಾನಗಳನ್ನು ದರ್ಶಿಸಬಹುದು. ಇಡೀ ಪ್ರಪಂಚಕ್ಕೆ ಸಂಸ್ಕೃತಿ ಸಂಪ್ರದಾಯ ಸಾರೋ ದೇಶ ನಮ್ಮದು. ನಮ್ಮ ದೇಶದಲ್ಲಿರೋ ಸಾವಿರಾರು ಆಲಯಗಳು ದೇಶದ ಚರಿತ್ರೆ ಜೊತೆಗೆ ಇಲ್ಲಿನ ಭಕ್ತರ ಭಕ್ತಿ ತೋರಿಸುತ್ತದೆ. ಪುಟ್ಟ ಪುಟ್ಟ ಹಳ್ಳಿಗಳಲ್ಲೂ ದೇವಸ್ಥಾನಗಳನ್ನು ಕಾಣಬಹುದು. ಹಿಂದೂ ಧರ್ಮದಲ್ಲಿ ಪುಣ್ಯಕ್ಷೇತ್ರಗಳ ಯಾತ್ರೆ ಮಾಡೋದು ಮೋಕ್ಷದ ಸಂಕೇತ. ಪ್ರತಿಯೊಬ್ಬರೂ ದೇವರ ದರ್ಶನ ಮಾಡಿ ಪಾಪಗಳನ್ನು ಕಳೆದುಕೊಂಡು ಪುನೀತರಾಗಬೇಕು. ಭಾರತದಲ್ಲಿ ಎಷ್ಟೋ ದೇವಾಲಯಗಳಲ್ಲಿ ಶಕ್ತಿ ದೇವತೆಗಳ ಆರಾಧನೆ ನಡೆಯುತ್ತದೆ. ನಮ್ಮ ದೇಶದಲ್ಲಿ ಸ್ತ್ರೀಯರಿಗೆ ಹೆಚ್ಚು ಗೌರವ ನೀಡುತ್ತೇವೆ ಎಂದು ಇಲ್ಲಿರೋ ಹಲವು ಅಮ್ಮನವರ ಆಲಯಗಳೇ ತಿಳಿಸುತ್ತದೆ. ಸಾವಿರಾರು ದೇವಸ್ಥಾನಕ್ಕೆ ಹೋಗದಿದ್ದರೂ ಕೆಲ ತೀರ್ಥಕ್ಷೇತ್ರಗಳಿಗೆ ಹೋಗಲೇಬೇಕು ಎಂಬ ನಂಬಿಕೆ ಇದೆ. ಕಾಶಿ, ರಾಮೇಶ್ವರಂ, ಚಾರ್ಧಾಮ್ನಂತಹ ಪ್ರದೇಶಗಳಿಗೆ ಹೋದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳು ತಿಳಿಸುತ್ತವೆ. ಶಕ್ತಿಪೀಠಗಳನ್ನು ಮಹಿಳೆಯರು ದರ್ಶಿಸಬೇಕು ಎಂದು ಹಿರಿಯರು ಹೇಳುತ್ತಾರೆ. ಅಷ್ಟದಶ ಶಕ್ತಿಪೀಠಗಳು ದರ್ಶಿಸಲು ಆಗದಿದ್ದರೆ ಈ 5 ದೇವತೆಗಳು ನೆಲೆಸಿರೋ ದೈವ ಕ್ಷೇತ್ರಕ್ಕೆ ಹೋಗಲೇಬೇಕಂತೆ. ಸ್ತ್ರೀ ಶಕ್ತಿ ತಿಳಿಸೋ ಈ ದೇವಸ್ಥಾನಗಳ ದರ್ಶನ ಹೆಣ್ಣು ಮಕ್ಕಳಿಗೆ ತುಂಬಾ ಮುಖ್ಯ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ನೋಡಲೇಬೇಕಾದ ದೇವಸ್ಥಾನಗಳು ಯಾವುವು, ಯಾಕೆ ನೋಡಬೇಕು, ಅಲ್ಲಿನ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ದೈವಿಕ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಮಹಿಳೆಯರು ಈ ವಿಡಿಯೋದಲ್ಲಿ ತೋರಿಸಿರೋ 5 ಶಕ್ತಿ ದೇವತೆಗಳನ್ನು ದರ್ಶಿಸಿದರೆ ಸಾಕು, ಜನ್ಮ ಪಾವನವಾಗುತ್ತದೆ. ಸಾಮಾನ್ಯವಾಗಿ ಮಹಿಳೆಯರು ಮಂಗಳವಾರ, ಶುಕ್ರವಾರ ಬಂದರೆ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುತ್ತಾರೆ. ಪ್ರತಿ ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲೂ ಶಕ್ತಿ ದೇವತೆ ದೇವಸ್ಥಾನಗಳನ್ನು ಕಾಣಬಹುದು. ಆದರೆ ಹೆಣ್ಣು ಮಕ್ಕಳು ನಮ್ಮ ದೇಶದಲ್ಲಿರೋ ಈ 5 ಶಕ್ತಿಪೀಠಗಳನ್ನು ದರ್ಶಿಸಿದರೆ ಸಕಲ ದೇವತೆಗಳ ಅನುಗ್ರಹ ಪಡೆದಂತೆ ಎಂದು ಪಂಡಿತರು ಹೇಳುತ್ತಾರೆ. ಆ 5 ವಿಶೇಷ ದೇವಾಲಯಗಳು ಯಾವುದು ಅಂತ ನೋಡೋಣ. ಕಾಮಾಖ್ಯ ದೇವಸ್ಥಾನ ಅತ್ಯಂತ ಶಕ್ತಿವಂತ ಶಕ್ತಿಪೀಠಗಳಲ್ಲಿ ಮುಖ್ಯವಾದ ಆಲಯ ಅಸ್ಸಾಂನಲ್ಲಿರೋ ಕಾಮಾಖ್ಯ ದೇಗುಲ. ಬ್ರಹ್ಮಪುತ್ರ ನದಿ ದಡದಲ್ಲಿರೋ ಕಾಮರೂಪಿಣಿ ದೇವಿಯನ್ನು ಪೂಜಿಸೋ ಈ ಸ್ಥಳದಲ್ಲಿ ಸತೀದೇವಿಯ ಯೋನಿ ಇದೆ. ಇಲ್ಲಿ ಯೋನಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಚಿಮ್ಮುತ್ತಿರೋ ನೀರನ್ನು ಭಕ್ತರು ಪುಣ್ಯತೀರ್ಥವಾಗಿ ಕುಡಿಯುತ್ತಾರೆ. ಇಲ್ಲಿ ಕಾಮಾಖ್ಯ ದೇವಿ 3 ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ತ್ರಿಪುರ ಭೈರವಿ, ಸಿಂಹವಾಹಿನಿ ರೂಪ ಹಾಗೂ ತ್ರಿಪುರ ಸುಂದರಿಯಾಗಿ ಕಾಣಿಸೋ ಜಗನ್ಮಾತೆಯನ್ನು ದರ್ಶಿಸಿದರೆ ಜನ್ಮ ಧನ್ಯವಾಗುತ್ತದೆ. ಪ್ರತಿಯೊಬ್ಬ ಹೆಣ್ಣು ಮಗಳು ಈ ದೇವಸ್ಥಾನಕ್ಕೆ ಹೋಗಬೇಕು ಎಂದು ಹಿರಿಯರು ಹೇಳುತ್ತಿದ್ದಾರೆ.
ಎರಡನೇ ದೇವಾಲಯ ಜ್ವಾಲಾದೇವಿ. ಎರಡನೇ ದೇವಾಲಯ ಜ್ವಾಲಾದೇವಿ ದೇವಸ್ಥಾನ. ರಹಸ್ಯ ದೇವಾಲಯಗಳಲ್ಲಿ ಜ್ವಾಲಾದೇವಿ ಆಲಯ ಸಹ ಒಂದು. ಸಾವಿರಾರು ವರ್ಷಗಳಿಂದ ಇಲ್ಲಿ 9 ಜ್ವಾಲೆಗಳು ಬೆಳಗುತ್ತಲೇ ಇದೆ. ಪುರಾಣಗಳು ತಿಳಿಸಿರುವಂತೆ ಇಲ್ಲಿ ಸತೀದೇವಿಯ ನಾಲಗೆ ಬಿದ್ದಿದೆ ಎನ್ನಲಾಗುತ್ತದೆ. ಈ 9 ಜ್ವಾಲೆಗಳನ್ನು ಎಷ್ಟೋ ಮಂದಿ ನಂದಿಸಲು ಪ್ರಯತ್ನಿಸಿದ್ದರಂತೆ. ಆದರೆ ಅಲ್ಲಿ ನೆಲೆಸಿರುವ 9 ಶಕ್ತಿ ರೂಪಗಳು ತನ್ನ ನಿಜ ದರ್ಶನವನ್ನು ಇಂದಿಗೂ ನಿಲ್ಲಿಸಿಲ್ಲ. 9 ಜ್ವಾಲೆಯನ್ನು ಮಹಾಕಾಳಿ, ಅನ್ನಪೂರ್ಣ, ಚಂಡಿ, ಹಿಂಗುಳ, ವಿಂಧ್ಯವಾಸಿನಿ, ಮಹಾಲಕ್ಷ್ಮಿ, ಸರಸ್ವತಿ, ಅಂಬಿಕಾ, ಅಂಜಿದೇವಿ ಎಂಬ 9 ದೇವತೆಗಳನ್ನು ಇಲ್ಲಿ ಆರಾಧಿಸಲಾಗುತ್ತದೆ. ಈ ದೇವಸ್ಥಾನಕ್ಕೆ ಹೋದರೆ ತಾಯಿಯ ನಿಜರೂಪ ಬೆಂಕಿಯ ರೂಪವಾಗಿ ಕಾಣಿಸುತ್ತದೆ. ಈ ದೇವಾಲಯಕ್ಕೂ ಮಹಿಳೆಯರು ತಪ್ಪದೇ ಹೋಗಬೇಕು ಎಂದು ತಿಳಿಸಲಾಗುತ್ತದೆ. ಮೂರನೇ ದೇವಸ್ಥಾನ ವೈಷ್ಣೋದೇವಿ ದೇವಸ್ಥಾನ. ಮಹಾಲಕ್ಷ್ಮಿ, ಸರಸ್ವತಿ, ಪಾರ್ವತಿ ದೇವಿ ಮೂವರ ಒಂದೇ ಸ್ವರೂಪವೇ ವೈಷ್ಣೋದೇವಿ. ಎಷ್ಟೋ ಜನ್ಮಗಳ ಪುಣ್ಯವಿದ್ದರೆ ಮಾತ್ರ ಈ ತಾಯಿಯ ದರ್ಶನವಾಗೋದು. ತ್ರಿಕೂಟ ಪರ್ವತದ ಮೇಲೆ ಮಂಜುಗಡ್ಡೆಗಳ ಮಧ್ಯೆ ಇರೋ ಗುಹೆಯಲ್ಲಿ ವೈಷ್ಣೋದೇವಿ ಸ್ವಯಂಭೂವಾಗಿ ನೆಲೆಸಿರೋದು. ವೈಷ್ಣೋದೇವಿ ಯಾತ್ರೆ ಮಾಡೋದು ಕಷ್ಟವಿದ್ದರೂ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ತಾಯಿಯನ್ನು ನೋಡಲು ಬರುತ್ತಾರೆ. ಶಕ್ತಿ ದೇವತೆಗಳನ್ನು ಆರಾಧಿಸೋ ಮಹಿಳೆಯರು ಈ ಒಂದು ದೇವಸ್ಥಾನಕ್ಕೆ ಹೋದರೆ ಸಾಕು, ಮೂರು ರೂಪಗಳ ಏಕಮಾತೆ ದರ್ಶನದಿಂದ ಜನ್ಮ ಸಾರ್ಥಕವಾಗುತ್ತದೆ. ನಾಲ್ಕನೇ ದೇವಸ್ಥಾನ ಕಾಲ್ಕಾ ಅಥವಾ ಕಾಳಿಕಾ ದೇವಸ್ಥಾನ. ದೆಹಲಿಯಲ್ಲಿರೋ ಕಾಳ್ಕಾ ದೇವಸ್ಥಾನ ಸಹ ತುಂಬ ಶಕ್ತಿವಂತ ಆಲಯ. ಜೀವನದಲ್ಲಿ ನೋಡಲೇಬೇಕಾದ ಪುಣ್ಯಸ್ಥಳ. ರಾಕ್ಷಸ ಸಂಹಾರಕ್ಕೆ ಪಾರ್ವತಿ ದೇವಿ ಉಗ್ರ ರೂಪ ತಾಳಿದ ಸ್ಥಳ ಇದು. 8 ಕಾಳಿಕಾ ಅವತಾರಗಳಲ್ಲಿ ದೇವಿ ದುಷ್ಟ ಸಂಹಾರ ಮಾಡಿರೋದಾಗಿ ಇಲ್ಲಿನ ಸ್ಥಳ ಪುರಾಣ ತಿಳಿಸುತ್ತದೆ. ಇಲ್ಲಿರೋ ಜಯಂತಿ ಪೀಠ ದರ್ಶಿಸಿದರೆ ನಮ್ಮ ಇಚ್ಛೆಗಳನ್ನು ತಾಯಿ ಕಾಳಿಕಾ ಮಾತೆ ಈಡೇರಿಸುತ್ತಾಳೆ ಎಂಬ ಬಲವಾದ ನಂಬಿಕೆ ಇದೆ. ಭಕ್ತರಿಗೆ ಅಭಯ ನೀಡೋ ಈ ಪುಣ್ಯಸ್ಥಳಕ್ಕೆ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಇನ್ನು ಕೊನೆಯದಾದ ಐದನೇ ದೇವಸ್ಥಾನ ತಾರಾಪೀಠ. ಶಕ್ತಿಪೀಠ ತಾರಾಪೀಠ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಸ್ಥಳ. ಇಲ್ಲಿ ಅಘೋರಿಗಳು, ನಾಗಸಾಧುಗಳು ಯಥೇಚ್ಛವಾಗಿ ಕಾಣಿಸುತ್ತಾರೆ. ಇಲ್ಲಿ ಸತೀದೇವಿಯ ಕಣ್ಣುಗುಡ್ಡೆ ಇದೆ. ಕಾಳಿಕಾ ಮಾತಾ ಭದ್ರಕಾಳಿ, ಉಗ್ರಕಾಳಿ ಎಂದು ಪೂಜಿಸಲಾಗುತ್ತದೆ. ರುದ್ರಾವತಾರದಲ್ಲಿ ಕಾಣಿಸೋ ದೇವಿಯನ್ನು ನೋಡಲು ಅಮಾವಾಸ್ಯೆ ಪೌರ್ಣಮಿ ದಿನ ಭಕ್ತರು ಹೆಚ್ಚಾಗಿ ಬರುತ್ತಾರೆ. ಈ ದಿನಗಳು ಅಮ್ಮನ ಶಕ್ತಿಪೀಠಕ್ಕೆ ಯಾವಾಗಲೂ ಇರುವ ಶಕ್ತಿಗಿಂತ ದುಪ್ಪಟ್ಟು ಶಕ್ತಿ ಇರುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಯಾವುದೇ ಕೋರಿಕೆ ಇದ್ದರೂ ತಾಯಿ ಮುಂದೆ ಹೇಳಿಕೊಂಡರೆ ಅದು ನೆರವೇರುತ್ತದೆ ಎಂಬ ನಂಬಿಕೆಯೂ ಇದೆ. ಈ ದೇವಾಲಯವು ಸಹ ಮಹಿಳೆಯರು ನೋಡಲೇಬೇಕಾದ ದೇವಾಲಯ.
ಈ 5 ಶಕ್ತಿ ಕೇಂದ್ರಗಳು ತುಂಬ ವಿಶೇಷವಾದದ್ದು. ಈ ಶಕ್ತಿ ದೇವತೆಗಳನ್ನು ಮಹಿಳೆಯರು ಒಮ್ಮೆ ದರ್ಶಿಸಿ ಬಂದರೆ ಅವರ ಮೇಲೆ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ದೇವಿ ಅನುಗ್ರಹ ಸದಾ ಇರುತ್ತದೆ. ಪ್ರತಿ ಹೆಜ್ಜೆಯಲ್ಲೂ ಅಮ್ಮನ ಆಶೀರ್ವಾದ ಇರುತ್ತೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಪಂಚ ದೇವಸ್ಥಾನದ ದರ್ಶನದಿಂದ ಈ ಜನ್ಮ ಪೂರ್ತಿ ಮಾಡೋ ಪೂಜೆಗಳ ಫಲ ನಮ್ಮದಾಗುತ್ತಂತೆ. ಈ ವಿಶೇಷ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.